ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಷೇರುಗಳನ್ನು ಹೆಚ್ಚಿಸಲು ಅಗತ್ಯ ಕ್ರಮ ವಹಿಸುವ ಜೊತೆಗೆ ಮುಂದಿನ ದಿನಗಳಲ್ಲಿ ಮೂರರಿಂದ ನಾಲ್ಕು ಸಾವಿರ ಷೇರುಗಳನ್ನು ಮಾಡಿಸಲಾಗುವುದು ಎಂದು ಸಂಘದ ಅಧ್ಯಕ್ಷ ಎಚ್ ಇ ರಾಮಕೃಷ್ಣ ಹೇಳಿದರು. ಪಾಂಡವಪುರ ಪಟ್ಟಣದ ಶ್ರೀ ಬನ್ನಾರಮ್ಮ ದೇವಸ್ಥಾನದ ಮುಂಭಾಗದ ಜೆಪಿ ನಗರದಲ್ಲಿರುವ ಕಚೇರಿಯಲ್ಲಿ ನಡೆದ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ವಾರ್ಷಿಕ ಮಹಾಸಭೆ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಂಘದಲ್ಲಿ ಹಾಲಿ ಇದೀಗ ಮುನ್ನೂರ ಎಂಬತ್ತು ಷೇರುಗಳಿವೆ. ಅದನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಮಾಡಲು ಕ್ರಮ ವಹಿಸುವ ಜೊತೆಗೆ ಸಂಘದ ಹೆಸರನ್ನು ನಾಡಪ್ರಭು ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಎಂದು ಬದಲಾವಣೆ ಮಾಡಲು ಸದಸ್ಯರು ಸಲ್ಲಿಸಿರುವ ಮನವಿಯನ್ನು ಶೀಘ್ರವೇ ಸಹಕಾರ ಸಂಘಗಳ ಇಲಾಖೆಯ ಉಪನಿಬಂಧಕರಿಗೆ ಸಲ್ಲಿಸಿ ಅಲ್ಲಿಂದ ಆದೇಶ ಬಂದ ಕೂಡಲೇ ಕೂಡ ಸಂಘದ ಹೆಸರು ಬದಲಾವಣೆಗೆ ಕ್ರಮವಹಿಸಲಾಗುವುದು ಎಂದು ಅವರು ತಿಳಿಸಿದರು. ಸಂಘದ ಎಲ್ಲ ಸದಸ್ಯರು ಹೆಚ್ಚೆಚ್ಚು ಷೇರುಗಳನ್ನು ಮಾಡಿಸುವ ಮೂಲಕ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಅವರು ಇದೇ ವೇಳೆ ತಿಳಿಸಿದರು. ಮಹಾಸಭೆಯಲ್ಲಿ ಸಂಘದ ಉಪಾಧ್ಯಕ್ಷ ನೀಲಿನಹಳ್ಳಿ ಬಾಜೇಗೌಡ, ನಿರ್ದೇಶಕರಾದ ಚಿನ್ಕುಳಿ ನರಸಿಂಹೇಗೌಡ, ಸಂಕನಹಳ್ಳಿ ಕುಮಾರ್, ಡಾಮಡಹಳ್ಳಿ ಸೌಭಾಗ್ಯ, ಪಾಂಡವಪುರ ಬಿಕೆ ರೂಪ, ತಾಳ್ಸಾಸ್ನ ವೀರಭದ್ರಸ್ವಾಮಿ, ಕೆನ್ನಾಳ್ ಮಹೇಶ್, ಅಳಕುಪ್ಪೆ ಇಂದಿರೇಶ್, ಕಣಗಮಡಿ ಎ ನಾಗರಾಜ್, ಕೋಡಾಲ ರಾಜೇಗೌಡ, ಸಾಧನಹಳ್ಳಿ ವಿಶ್ವೇಶ್ವರ, ಲೆಕ್ಕ ಪರಿಶೋಧಕ ಎನ್ ಚಲೇಗೌಡ, ತಾತ್ಕಾಲಿಕ ಕಾರ್ಯದರ್ಶಿ ಡಿಎಸ್ ವಿಕಾಸ್ ಇತರರಿದ್ದರು.
ನಿನಗೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ. ಬಾ ನೀನಿದ್ದ ಕಾಯ ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ, ನೀಡು ಶಿವ ನೀಡದಿರು. ನಿಯಮಿತ ಪಾಂಡವಪುರ ಬನ್ನಾರಮ್ಮ ದೇವಸ್ಥಾನ ಮುಂಭಾಗ, ಜೆ ಪಿ ನಗರ, ಪಾಂಡವಪುರ. ಜವಾಬ್ದಾರಿ ಜವಾ ಜವಾಬ್ದಾರಿಗಳ ವಿವರ, ಷೇರುದಾರರ ನಿಧಿಗಳು ಮೊಬಲಗು, ಆಸ್ತಿಯ ವಿವರ ಮೊಬಲಗು. ಪ್ರಸ್ತುತ ಸಾ ಪ್ರಸ್ತುತ ಸಾಲಿನ ಷೇರುಗಳು ಮೂರು ಲಕ್ಷದ ನಲವತ್ತು ಸಾವಿರ M C D D C C bank ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ಆರು. ಪ್ರಸಕ್ತ ವರ್ಷದ ಲಾಭ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಆರು. ರಾಮಕೃಷ್ಣರಿಂದ ಮುಂಗಡ ಠೇವಣಿ ಎಂಟು ಸಾವಿರ, ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ಆರು, ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ಆರು. ಸ್ಥಳ ಮೈಸೂರು, ದಿನಾಂಕ ಇಪ್ಪತ್ತೆರಡು ಎಂಟು ಇಪ್ಪತ್ತೈದು. ದಿನ ಸಹಕಾರ ಸಂಘ ನಿಯಮಿತ ಪಾಂಡವಪುರ.
ವೆಚ್ಚ: ಸೊಸೈಟಿ ನೋಂದಣಿ ಶುಲ್ಕಗಳು ಸಾವಿರ, ಸದಸ್ಯರಿಂದ ಷೇರು ಶುಲ್ಕಗಳು ಮೂವತ್ನಾಲ್ಕು ಸಾವಿರ, ಚುನಾವಣಾ ವೆಚ್ಚಗಳು ಇಪ್ಪತ್ತೊಂದು ಸಾವಿರ, ಇತರೆ ಆದಾಯ ಹದಿನೇಳು ಸಾವಿರ, ಚುನಾವಣಾ ಅಧಿಕಾರಿಗಳ ಸಂಭಾವನೆ ಆರು ಸಾವಿರ ಆರು ಸಾವಿರ, ಚುನಾವಣಾ ಠೇವಣಿ ಆದಾಯ ಇಪ್ಪತ್ತೊಂದು ಸಾವಿರ, ಬ್ಯಾಂಕ್ ಬಡ್ಡಿ ನೂರ ಎಪ್ಪತ್ತೇಳು, ಸದಸ್ಯರಿಂದ ವಂತಿಕೆ ಒಂದು ಸಾವಿರ, ಬ್ಯಾಂಕ್ ಶುಲ್ಕಗಳು ಒಂಬೈನೂರ ಎಪ್ಪ ಎಂಬತ್ಮೂರು. ಪ್ರಸಕ್ತ ವರ್ಷದ ಲಾಭ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಆರು. ಒಟ್ಟು ಒಂದು ಲಕ್ಷದ ಏಳು ಸಾವಿರದ ಒಂಬೈನೂರ ಎಂಬತ್ಮೂರು.
ಪತ್ತಿನ ಸಹಕಾರ ಸಂಘ ವತಿಯಿಂದ ಈ ನಮ್ಮ ಎಲ್ಲ ಸಭಿಕರಲ್ಲಿ ವಿನಂತಿ.
ಮೈಕ್ ಸೌಂಡ್ ಬರ್ತಾ
ಈಗ ಮೊದಲೇ ನಮ್ಮ
ಹತ್ರ ಇಟ್ಕೊಂಬತ್ತೆ ಮಾತಾಡಿ ಏನಿಲ್ಲ.
ಪ್ರಾರಂಭದಲ್ಲಿ ನಮ್ಮ ವಿಶೇಷ ಅವರು ಅಧ್ಯಕ್ಷರಾಗಿ ಇದನ್ನು ನಮ್ಮ ನರಸಿಂಹೇಗೌಡರೆಲ್ಲ ಸೇರಿ ಇದನ್ನು ಸ್ಥಾಪನೆ ಮಾಡಲಿಕ್ಕೆ ಎರಡು ಸಾವಿರದ ನಾಲ್ಕು ಹದಿನ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಕ್ರಮ ಹಾಕಿ ಮಾಡಿದ್ದರು. ಹೀಗಾಗಿ ಎಪ್ಪ ಇಪ್ಪತ್ತ ಐದಕ್ಕೆ ಇದು ಪಕ್ಷ ಇದರದ ಒಂದು ವೇದಿಕೆಯನ್ನು ರಿಜಿಸ್ಟ್ರೇಷನ್ ಮಾಡಿ ಇದನ್ನು ಮುಂದುವರೆದು ಮಾಡಾಯಿತು. ಹಾಗಾಗಿ ನಾವೆಲ್ಲ ಡೈರೆಕ್ಟ್ರಾಗಿ ಸದಸ್ಯರಾಗಿ ಎಲ್ಲ ಒಂದು ಈ ಕಾರ್ಯಕ್ರಮ ನಡ್ಸ್ಕೊ ಹೋಗ್ತಾ ಇದ್ದೀವಿ. ಈ ಈ ಸಹಕಾರ ಅಂತಂದರೆ ಸಹಕಾರ ಅಂದರೆ ಸಹಾಯ ಆಗಬೇಕು ಅಂತೇಳಿ ಒಂದು ಈ ಪ್ರಾರಂಭವನ್ನು ಮಾಡ್ತಾಯಿದ್ದೀವಿ ಇವಾಗ. ಅದಕ್ಕೆ ಸಹಕಾರ ಸಂಘಕ್ಕೆ ಸಹ ಎಲ್ಲರೂ ಸಹಕಾರ ಬೇಕು. ಹಾಗಾಗಿ ಈ ಸಹಕಾರಕ್ಕೆ ಎಲ್ಲರನ್ನೂ ಎಲ್ಲರೂ ಸಹಾಯ ಮಾಡಬೇಕು ಅಂತ ಇದನ್ನು ಪ್ರಾರಂಭಿಸ್ತಾ ಇದ್ದೀವಿ. ಇದು ಪಾಂಡವಪುರದಲ್ಲಿ ಮೊದಲನೇದಾಗಿರುವ ಉದ್ದೇಶದಿಂದ ಈ ಎಲ್ಲರನ್ನೂ ಸಹಕಾರ ಬೇಗ ಮಾಡಲಿಕ್ಕೆ ನಾವು ನಾವು ಸಹಾಯ ಎಲ್ಲರೂ ಸಹಾಯ ಬೇಕು, ಸಹಕಾರವನ್ನಾಗಿ ನಿಸ್ವಾರ್ಥಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ನಮ್ಮ ಒಂದು ಬಯಕೆ ಆಗಿದೆ. ಇಲ್ಲಿ ಯಾರು ಸ್ವಾರ್ಥಿಗಳಾಗಿ ಬೇಡ, ಸ್ವಾರ್ಥಿಗಳಾಗಿ ಇಲ್ಲೇನು ಮಾಡಬೇಕಾದ್ದು, ಇಲ್ಲಿ ಯಾರು ಲಕ್ಷಗಟ್ಟಲೆ ಹೊಡ್ಕೊಳ್ಳೋರು ಯಾರು ಇಲ್ಲ ಅಂತೇಳಿ. ಈಗ ಈ ನಮ್ಮ ಈ ಸುದ್ದಿಯನ್ನು ಪತ್ರಿಕೆ ನಮ್ಮ ಪತ್ರಿಕರ್ತರ ಪ್ರತಿನಿಧಿಗಳು ಇದನ್ನ ಒಂದು ದೊಡ್ಡ ವಿಚಾರವಾಗಿ ಎಲ್ರಿಗೂ ತಿಳಿಸ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಇಲ್ಲೆಲ್ಲ ನಮ್ಮ ಸಭೆಯಲ್ಲಿ ಎಲ್ರಿಗೂ ನಮಸ್ಕಾರ ಹೇಳ್ತಾ ಈ ನಮ್ಮ ಒಂದೆರಡು ಮಾತು.
ಏನ್ ವಿಚಾರ ಅದು? ಹೆಸರನ್ನ ಬದಲಾವಣೆ ಮಾಡ್ಬೇಕು ಅಂತ ಮಾಡಿದೀವಿ ಅದಾ.
ಹ್ಞೂ ಯಾವ್ದನ್ನ?
ಅಲ್ಲಲ್ಲ,
ನಿಜವಾಗ್ಲೂ ಈಗ ನೀವು ಬಹಳ ಕಡಿಮೆ ಸದಸ್ಯತ್ವವನ್ನು ಹೊಂದಿದ್ದೀರಿ. ಈಗ ಅದು ಹೆಚ್ಚು ಸದಸ್ಯರನ್ನ ಮಾಡ್ಬೇಕು ನೀವು.
ಕೇಳಿ ಅವ್ರನ್ನ, ಅಧ್ಯಕ್ಷರವ್ರನ್ನ.
ಹೆಚ್ಚು ಸದಸ್ಯರನ್ನು ಮಾಡದೇ ಇದ್ರೆ ಸಂಘವನ್ನು ಉಳ್ತಾ ಉಳಿಯೋದು ಹೇಗೆ?
ಏನಾದ್ರು ಅಬ್ಜೆಕ್ಷನ್ ನಿಮ್ಮ ಆಡಳಿತ ಬೋರ್ಡ್ ಅಲ್ಲಿ ಯಾವ್ದಾರ ನಿಮ್ಮ ಅಬ್ಜೆಕ್ಷನ್ ಇದೆಯಾ?
ಮುಳುಗ್ತೀರಿ ನೀವು. ಅದನ್ನ ಮೊದಲು ಮಾಡುವ ಒಂದು ಪ್ರಕ್ರಿಯೆಯನ್ನ ನೀವು ಪ್ರಾರಂಭ ಮಾಡಬೇಕು.
ಏನು ಇಲ್ಲ ಒಂದು ಅವಕಾಶ ಇದೆಯಲ್ಲ, ಮಾತಾಡಿ.
ಅದು ನಾವು ಮನವಿ ಮಾಡ್ತಾ ಇದ್ದೀವಿ ನಿಮ್ಮ ಹತ್ರ.
ಅಂತಾರೆ ಗೊತ್ತಾ, ಏನಪ್ಪ ನಿಮ್ಮ ಸಂಘದಲ್ಲಿ ಆಹ್ವಾನ ಪತ್ರಿಕೆ ಇಲ್ಲ ಏನಿಲ್ಲ ಅಂತಾರೆ. ಈಗ ಯಾವ ಥರದಲ್ಲಿ ಕಟ್ಸ್ಕೊತ್ರಿ ನೀವು ದುಡ್ಡನ್ನು? ಈಗ ಚರ್ಚೆ ಮಾಡಬೇಕಾದ್ರೆ ಷೇರುದಾರರು ಇರಲೇಬೇಕು ಅಲ್ವಾ? ಆ ಥರದಲ್ಲಿ ನೀವೇನು ಮಾಡಬೇಕು ಅಂದರೆ ಹಿಂದಿನ ದಿವಸನೇ ಅವ್ರಿಗೆ ಗೊತ್ತಿರಕ್ಕಿಲ್ಲ, ಹಿಂದಿನ ದಿವಸನೇ ನೀವು ಅವನಿ ಪತ್ರಿಕೆ ಯಾರ್ಯಾರು ಸಂಘದಲ್ಲಿ ಅವ್ರೆ ಅವ್ರಿಗೊಂಚೂರು ವ್ಯವಸ್ಥೆ ಮಾಡಿ ಜನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ದುಡ್ಡು ಕಟ್ಟಿಸ್ಬೋದು, ಏನಿಲ್ಲ. ಆ ಥರದಲ್ಲಿ ನೀವು ಮುಂದಾಗಿ ಎಚ್ಚರಿಕೆ ತಗೊಂಡು ಇನ್ನು ಮುಂದೆ ಯಾರ್ಯಾರು ಸದಸ್ಯರಾಗಿ ಸೇರ್ಕಟ್ಟವ್ರೆ ಅಂಥವ್ರಿಗೆ ಒಂದು ಅವನಿ ಪತ್ರಿಕೆ ಇಂಥ ದಿವಸ ಬರಬೇಕಪ್ಪ ಮೀಟಿಂಗ್ ಅಂತ ಅಂದ್ಬಿಟ್ಟು ವ್ಯವಹಾರ ಮಾಡಿ ಅಷ್ಟೇ.
ಉತ್ತರ ಕೊಡಿ.
ಹೆಚ್ಚಿನ ಸದಸ್ಯತ್ವವನ್ನು ಮೊದಲನೇದಾಗಿ ನೀವು ಎಲ್ಲರ ಗಮನಕ್ಕೆ ತಂದು ಸದಸ್ಯತ್ವನ ತಗೋಬೇಕು ಅಂತ ಈ ಮೂಲಕ ನಾನು ಕೂಡ ಮನವಿ ಮಾಡಿಕೊಂಡು ನಾನು ಕೂಡ ಸದಸ್ಯ ಆಗ್ತೀನಿ ಅಂತಲೂ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈಗ ಹೊಸದಾಗಿ ಇದೇ ಫಸ್ಟ್ ಏನೋ ಆಡ ಇದ್ರದ್ದು ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾ ಇರೋದು. ಆ ಮುಂದಿನ ದಿನಗಳಲ್ಲಿ ನೀವು ಹೇಳ್ದಂಗೆ ಆ ಲೆಟ್ರ್ ಯಾವ ಯಾವ ರೀತಿ ಇದೆ ಅದ್ರದ್ದು ಕ- ಕ್ರಮಬದ್ಧವಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತಾರೆ ಅಂತ ನಾನು ಕೂಡ ಭಾವಿಸ್ತಾ, ದಯವಿಟ್ಟು ಇದನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವ ತಗೊಂಡು ಅಭಿವೃದ್ಧಿ ಪಡಿಸಲ್ಲಿ ಯಶಸ್ವಿ ಆಗಲಿ, ಯಶಸ್ವಿ ಮಾಡಲಿ ಅಂತ ಆಡಳಿತ ಮಂಡಳಿಯವರ ಹತ್ರ ನಾನು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಇಲ್ಲ, ಕೂತ್ಕೊಂಡೆ ಮಾತಾಡಿ ಅಲ್ಲಿ. ಹಾಗೆ
ಹಿರಿಯರಾದಂಥವ್ರು ಅವ್ರ ಮನವಿ ನಾವು ಸ್ವೀಕರಿಸ್ತಿದ್ದೀವಿ. ಏಕೆ ನಮಗೆ ಸಮಯದ ಅಭಾವ ಕಮ್ಮಿ ಇರೋದ್ರಿಂದ, ನಮ್ಮ ಕಾರ್ಯದರ್ಶಿ ಆದಂಥ ನಿಂಗೇಗೌಡರ ಆರೋಗ್ಯ ಸರಿ ಇಲ್ಲದ್ರಿಂದ, ನಮಗೆ ಸಮಯಾವಕಾಶ ಕಮ್ಮಿ ಇರೋದ್ರಿಂದ ನಾವು ಜಾಸ್ತಿ ಪ್ರಚಾರ ಆಗಲಿ ಇದು ಮಾಡೋಕ್ಕಾಗದೆ ಸಾಧ್ಯವಾಗದೆ ನಾನು ಸಾರಿ ಕೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಂಥ ತೊಂದರೆಗಳಾಗ್ದಂಗೆ ನಾವು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಪಣ ತೊಟ್ಟಿದ್ದೀವಿ. ಮುಂದೆ ಇದನ್ನು ಅನುಕೂಲ ಆಗುವಂಥ ಜನಗಳು, ನಮ್ಮ ಕುಲ ಬಾಂಧವರಿಗೆ ಯಾವ್ಯಾವ ರೀತಿ ಸೌಲಭ್ಯ ಬೇಕು ಅದನ್ನೆಲ್ಲ ದೊರಕಿಸ್ಕೊಡುವಂಥ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ನಾನು ಹೇಳ್ತೀನಿ.
ಈಗ ಎಷ್ಟು ಸೇ
ಟೋಟಲು ಮುನ್ನೂರ ಎಂಬತ್ತು ಸೇರಾಗಿದ್ದಾವೆ. ಮುಂದಿನ ದಿನಗಳಲ್ಲಿ ಇವನ್ನ ಹತ್ ಕಮ್ಮಿ ಅಂದ್ರೂ ಒಂದು ಐದು ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೆ ಸೇರ್ ಮಾಡಿಸ್ಬೇಕು ಅನ್ನೋ ಉದ್ದೇಶ ಇದೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಅತ್ಯಗತ್ಯವಿದೆ. ನಾವೇನೋ ಹೇಳ್ಬೋದು ಒಂಬರು ಇಬ್ಬರಿಗೆ, ನಮ್ಮ ಏನಿದೆ ನಮ್ಮ ಸಮಾಜದಲ್ಲಿ ಕುಲ ಬಾಂಧವರಿಗೆ ಪ್ರತಿ ಮನೆಗೂ ಪ್ರತಿಯೊಬ್ಬರಿಗೂ ತಲುಪುವಂಥ ಕಾರ್ಯವನ್ನು ಮಾಡ್ತಾ ಇದ್ವಿ. ಕೆಲವೇ ದಿನಗಳಲ್ಲಿ ಪ್ರಾರಂಭ ಮಾಡಿ ಇದನ್ನು ಅತ್ಯುನ್ನತ ಸಂಘ ಸಂಸ್ಥೆ ಸೊಸೈಟಿಯನ್ನಾಗಿ ಬೆಳೆಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ನಮ್ದು ಒಬ್ಬರೇ ಅಲ್ಲ, ಅಧಿಕಾರ ಬರುತ್ತೆ ಅಧಿಕಾರ ಹೋಗುತ್ತೆ, ಇದೇನು ಶಾಶ್ವತ ಏನಲ್ಲ. ನಾವೇನು ಮಾಡ್ತಾ ಇದ್ದೀವಿ ಸಮಾಜದಲ್ಲಿ, ನಮ್ಮ ಜನ ಕುಲ ಬಾಂಧವ್ರಿಗೆ ನಾವೇನು ಕೊಡ್ತಾ ಇದ್ದೀವಿ ನಮ್ಮ ಕಾಣಿಕೆ, ಇದನ್ನ ತಮ್ಮ ಆತ್ಮಸಾಕ್ಷಿಯಾಗಿ ತಿಳ್ಕೊಂಡು ಮುನ್ನಡೆದ್ರೆ ಈ ಸಂಘ, ಈ ಸೊಸೈಟಿ ಅತ್ಯಂತ ಉನ್ನತ ಮಟ್ಟದಲ್ಲಿ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ನಾನು ಭಾವಿಸ್ತಾ ಇದ್ದೀನಿ. ಇತ್ತು ಇದನ್ನ ನಮ್ಮ ಸಾರ್ವಜನಿಕರು ನಾಡಪ್ರಭು ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಮಾಡಬೇಕು, ಹೆಸರು ಬದಲಾವಣೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇದನ್ನ ನಾವು ಉನ್ನತ ಅಧಿಕಾರಿಗಳ ಮುಂದೆ ಚರ್ಚೆ ಇಟ್ಟು ಇದನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ಇದನ್ನ ಅನುಷ್ಠಾನಕ್ಕೆ ತರಲು ಪ್ರಯತ್ನಿಸ್ತೀವಿ.